ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಮೊದಲನೇದಾಗಿ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳು, ನಿಮ್ನ ದರ್ಪಣದಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬದ ಲಕ್ಷಣಗಳನ್ನು ತೋರಿಸ್ತಕ್ಕಂಥ ಚಿತ್ರಗಳು. ಇದು ಪರೀಕ್ಷೆಗೆ ಪ್ರತಿ ವರ್ಷ ಕೇಳ್ತಕ್ಕಂಥ ಚಿತ್ರ. ವಸ್ತುವನ್ನು ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಯಾವ ರೀತಿ ಮೂಡ್ತದ ಅದರ ರೇಖಾಚಿತ್ರ. ನಾವು ವಸ್ತುವನ್ನು ಸಿ ಇಂದ ಆಚೆಗೆ ಇಟ್ಟಾಗ ಮೂಡ್ತಕ್ಕಂಥ ರೇಖಾಚಿತ್ರ. ಇನ್ನು ವಸ್ತುವನ್ನು ಸಿ ಮೇಲೆ ಇಟ್ಟಾಗ ಪ್ರತಿಬಿಂಬ ಎಫ್ ನಲ್ಲಿ ಮೂಡ್ತಕ್ಕಂಥ ರೇಖಾಚಿತ್ರ. ವಸ್ತುವನ್ನು ಸಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ಮೂಡ್ತಕ್ಕಂಥ ಚಿತ್ರ, ಅನಂತ ದೂರದಲ್ಲಿ ಮೂಡ್ತಕ್ಕಂಥದ್ದು. ಇನ್ನು ವಸ್ತುವನ್ನು ಎಫ್ನ ಮೇಲೆ ಇಟ್ಟಾಗ ಪ್ರತಿಬಿಂಬ ಅನಂತ ದೂರದಲ್ಲಿ ಮೂಡ್ತದೆ. ನಾವು ವಸ್ತುವನ್ನು ಎಫ್ ಮತ್ತು ಪಿ ಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಮೂಡ್ತದ? ಪರದೆ ಹಿಂಭಾಗದಲ್ಲಿ ಮೂಡ್ತದ. ಹಂಗಾರೆ ಇಲ್ಲಿ ಈ ಸನ್ನಿವೇಶಗಳಲ್ಲಿ ಸಾಮಾನ್ಯವಾಗಿ ವಸ್ತುವನ್ನು ಎಲ್ಲಿ ಇಟ್ಟಾಗ ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವ ಏನಿರ್ತದೆ ಅಂದ್ರೆ ನೋಡ್ರಿ, ಸಿ ಇಂದ ದೂರದಲ್ಲಿಟ್ಟಾಗ ಪ್ರತಿಬಿಂಬ ಅನಂತ ದೂರದಲ್ಲಿಟ್ಟಾಗ ಸಂಗಮ ಬಿಂದುವಿನಲ್ಲಿ ಮೂಡ್ತದ. ಅದು ಪ್ರತಿಬಿಂಬ ಚಿಕ್ಕದಾಗಿರ್ತದ, ಚುಕ್ಕಿ ಗಾತ್ರ ಅಷ್ಟಿರ್ತದ, ಸತ್ಯವಾದ ಪ್ರತಿಬಿಂಬ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗ್ತದೆ. ಇದು ಒಂದನೇ ಸನ್ನಿವೇಶ. ಇನ್ನು ಎರಡನೇ ಸನ್ನಿವೇಶದಲ್ಲಿ ಸಿ ಇಂದ ದೂರದಲ್ಲಿ ವಸ್ತು ಇಟ್ಟಾಗ ಪ್ರತಿಬಿಂಬ ಸ್ಥಾನ ಎಫ್ ಮತ್ತು ಸಿ ಗಳ ನಡುವೆ ಮೂಡ್ತದ. ಆ ಪ್ರತಿಬಿಂಬ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಆಗಿರ್ತದ, ಸತ್ಯವಾದ ಪ್ರತಿಬಿಂಬ ಆಗಿರ್ತದ, ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದ. ಇನ್ನು ವಸ್ತುವನ್ನ ಸಿ ಮೇಲೆ ಇಟ್ಟಾಗ ಪ್ರತಿಬಿಂಬ ಸಿ ಮೇಲೆ ಮೂಡ್ತದ, ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬ ಇರ್ತದ, ಸತ್ಯವಾದ ಪ್ರತಿಬಿಂಬ ಇರ್ತದ, ತಲೆ ಕೆಳಗಾದ ಪ್ರತಿಬಿಂಬ ಇರ್ತದ. ಇನ್ನು ವಸ್ತುವನ್ನ ಸಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ಸಿ ಇಂದ ದೂರದಲ್ಲಿ ಪ್ರತಿಬಿಂಬ ಸ್ಥಾ ಪ್ರತಿಬಿಂಬ ಮೂಡ್ತದ, ಅದು ದೊಡ್ಡದಾದ ಪ್ರತಿಬಿಂಬ, ಸತ್ಯವಾದ ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದ. ಇನ್ನು ಎಫ್ ನಲ್ಲಿ ವಸ್ತುವನ್ನು ಇಟ್ಟಾಗ ಅನಂತ ದೂರದಲ್ಲಿ ಪ್ರತಿಬಿಂಬ ಮೂಡ್ತದ, ಆ ಪ್ರತಿಬಿಂಬ ಅತ್ಯಂತ ದೊಡ್ಡ ಗಾತ್ರದ ಪ್ರತಿಬಿಂಬ, ಸತ್ಯವಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದ. ಇನ್ನು ವಸ್ತುವನ್ನ ಪಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ದರ್ಪಣ ಹಿಂಭಾಗದಲ್ಲಿ ಪ್ರತಿಬಿಂಬ ಮೂಡ್ತದ, ಆ ಪ್ರತಿಬಿಂಬ ವರ್ಧಿಸಿದ ಪ್ರತಿಬಿಂಬ, ಮಿಥ್ಯವಾದ ಪ್ರತಿಬಿಂಬ ಮತ್ತು ನೇರವಾದ ಪ್ರತಿಬಿಂಬ ಆಗಿರ್ತದ.
ಇನ್ನು ಪ್ರತಿಫಲನದ ನಿಯಮಗಳನ್ನು ನೋಡೋಣ. ಪ್ರತಿಫಲನ ನಿಯಮ: ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮನಾಗಿರ್ತದೆ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪತನ ಮೇ ಪ್ರತಿಫಲನ ಮೇಲ್ಮೈಗೆ ಎಳೆದ ಲಂಬ ಪ್ರತಿ ಮತ್ತು ಪ್ರತಿಫಲನ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇರ್ತಕ್ಕಂಥದ್ದು. ಬೆಳಕಿನ ವಕ್ರೀಭವನದ ನಿಯಮ: ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರ್ತಾವು. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನ್ ಮತ್ತು ವಕ್ರೀಭವನ ಕೋನದ ಸೈನ್ಗಳ ಅನುಪಾತ ಸ್ಥಿರವಾಗಿರ್ತದೆ. ಇದನ್ನ ಸ್ನೆಲ್ಲನ ವಕ್ರೀಭವನ ನಿಯಮ ಅಂತ ಕರೆಯಲಾಗ್ತದೆ. ಇನ್ನು ಪೀನ ಮಸೂರದ ಮುಂದೆ ವಿವಿಧ ಸ್ಥಾನಗಳಲ್ಲಿ ವಸ್ತು ವಸ್ತುವನ್ನು ಇಟ್ಟಾಗ ಯಾವ ರೀತಿ ಪ್ರತಿಬಿಂಬ ಮೂಡ್ತದ, ಪ್ರತಿಬಿಂಬದ ರೇಖಾಚಿತ್ರ ನೋಡೋಣ ಮತ್ತು ಅವುಗಳ ಸ್ಥಾನ ಸ್ವಭಾವವನ್ನು ತಿಳಿಯೋಣ. ಈಗ ಅನಂತ ದೂರದಲ್ಲಿ ವಸ್ತು ಇಟ್ಟಾಗ ಎಫ್ ಟೂನಲ್ಲಿ ಅದರ ಪ್ರತಿಬಿಂಬ ಮೂಡ್ತದ. ಆ ಪ್ರತಿಬಿಂಬ ಚಿಕ್ಕಿ ಗಾತ್ರದಷ್ಟು ಸತ್ಯವಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದ. ಇನ್ನು ಟೂ ಎಫ್ನ ಆಚೆಗೆ ಒಂದು ವಸ್ತುವನ್ನು ಇಟ್ಟಾಗ ಅದರ ಪ್ರತಿಬಿಂಬ ಎಫ್ ಟು ಮತ್ತು ಟೂ ಎಫ್ ಟೂಗಳ ಮಧ್ಯದಲ್ಲಿ ಮೂಡ್ತದ. ವಸ್ತುವಿಗಿಂತ ಚಿಕ್ಕ ಗಾತ್ರದ ಪ್ರತಿಬಿಂಬ ಆಗಿರ್ತದೆ. ಅದು ಸತ್ಯವಾದ ಪ್ರತಿಬಿಂಬ ಆಗಿರ್ತದೆ, ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದೆ. ಇನ್ನು ವಸ್ತುವನ್ನ ಟೂ ಎಫ್ ಒನ್ನಲ್ಲಿ ಇಟ್ಟಾಗ ಅದರ ಪ್ರತಿಬಿಂಬ ಟೂ ಎಫ್ ಟೂನಲ್ಲಿ ಮೂಡ್ತದ. ಪ್ರತಿಬಿಂಬ ಸತ್ಯವಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ, ವಸ್ತುವಿನದಷ್ಟೇ ಗಾತ್ರದ ಇರ್ತಕ್ಕಂಥ ಪ್ರತಿಬಿಂಬ. ಅಂದ್ರೆ ವಸ್ತುವಿನ ಗಾತ್ರ ಎಷ್ಟಿರ್ತದೆ, ಪ್ರತಿಬಿಂಬದ ಗಾತ್ರನೂ ಅಷ್ಟೇ ಇರ್ತಕ್ಕಂಥದ್ದು. ಇನ್ನು ವಸ್ತುವನ್ನ ಟೂ ಎಫ್ ಒನ್ ಮತ್ತು ಎಫ್ ಒನ್ಗಳ ನಡುವೆ ಇಟ್ಟಾಗ ಎಲ್ಲಿ ಮೂಡ್ತದಂದ್ರೆ ವಸ್ತು ಸಿ ಟೂನ ಆಚೆಗೆ ಮೂಡ್ತದ. ಈ ಪ್ರತಿಬಿಂಬ ವರ್ಧಿಸಿದ ಪ್ರತಿಬಿಂಬ, ದೊಡ್ಡ ಗಾತ್ರದ ಪ್ರತಿಬಿಂಬ ಇರ್ತದ, ಸತ್ಯವಾದ ಪ್ರತಿಬಿಂಬ ಇರ್ತದ, ತಲೆ ಕೆಳಗಾದ ಪ್ರತಿಬಿಂಬ ಇರ್ತದ. ಇನ್ನು ವಸ್ತುವನ್ನ ಎಫ್ ಒನ್ ಮೇಲೆ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಮೂಡ್ತದಂದ್ರೆ ಅನಂತ ದೂರದಲ್ಲಿ ಮೂಡ್ತದ. ಅದು ವರ್ಧಿಸಿದ ಪ್ರತಿಬಿಂಬ, ಸತ್ಯವಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ, ಪರದೆಯ ಮೇಲೆ ಸೆರೆ ಹಿಡಿಯಲಾಗದ ಪ್ರತಿಬಿಂಬ ಆಗಿರ್ತದ. ಇನ್ನು ವಸ್ತುವನ್ನು ಎಫ್ ಒನ್ ಮತ್ತು ಓಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ಅದರ ಹಿಂಭಾಗದಲ್ಲಿ ಮೂಡ್ತದ. ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬ ಆಗಿರ್ತದ, ನೇರವಾದ ಪ್ರತಿಬಿಂಬ ಆಗಿರ್ತದ, ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಆಗಿರ್ತದ.
ಮಸೂರದಲ್ಲಿ ಬೆಳಕಿನ ಕಿರಣ ಹಾದು ಹೋಗುವ ಸರಿಯಾದ ಮಾರ್ಗವನ್ನ ಇಲ್ಲಿ ನೀಡಲಾಗಿದೆ. ದೃಕ್ ಕೇಂದ್ರದ ಮೂಲಕ ಬೆಳಕು ನೇರವಾಗಿ ಹಾದು ಹೋಗ್ತದ. ಆಮೇಲೆ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಬೆಳಕಿನ ಕಿರಣ ಹಾಯಿದಾಗ ಅದು ಸಂಗಮ ಬಿಂದುವಿನ ಮೂಲಕ ಹಾದು ಹೋಗ್ತದ. ಸಂಗಮ ಬಿಂದುವಿನ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾದು ಹೋಗ್ತದ. ಇನ್ನು ನಿಮ್ನ ಮಸೂರದಲ್ಲಿ ಉಂಟಾಗಿರ್ತಕ್ಕಂಥ ಪ್ರತಿಬಿಂಬದ ಲಕ್ಷಣಗಳು ನೋಡೋಣ. ನೋಡ್ರಿ, ಅನಂತ ದೂರದಲ್ಲಿ ನಾವು ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಎಫ್ ಒನ್ ಅಲ್ಲಿ ಮೂಡ್ತದ. ಆ ಪ್ರತಿಬಿಂಬ ಚಿಕ್ಕ ಗಾತ್ರದ ಪ್ರತಿಬಿಂಬ, ಚುಕ್ಕಿ ಗಾತ್ರದ ಪ್ರತಿಬಿಂಬ ಮಿಥ್ಯವಾಗಿರ್ತದ ಮತ್ತು ನೇರವಾಗಿರ್ತದ. ಇದರ ರೇಖಾಚಿತ್ರಗಳನ್ನ ಪುಸ್ತಕದಲ್ಲಿರ್ತಕ್ಕಂಥ ರೇಖಾಚಿತ್ರ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕಾಗ್ತದೆ. ಇನ್ನ ಅನಂತ ದೂರ ಮತ್ತು ದೃಕ್ ಕೇಂದ್ರಗಳ ನಡುವೆ ವಸ್ತು ಇಟ್ಟಾಗ ಪ್ರಧಾನ ಸಂಘ ಎಫ್ ಒನ್ ಮತ್ತು ಕೇಂದ್ರಗಳ ಓಗಳ ನಡುವೆ ಮೂಡ್ತದ. ಆ ಪ್ರತಿಬಿಂಬ ಚಿಕ್ಕವಾದದ್ದು, ಮಿಥ್ಯವಾದ ಮತ್ತು ನೇರವಾದ ಪ್ರತಿಬಿಂಬ ಇರ್ತದ. ಇನ್ನ ಪರೀಕ್ಷೆಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಏನಂದ್ರ ದರ್ಪಣ ಮತ್ತು ಮಸೂರದ ಉಪಯೋಗಗಳು. ಈಗ ನಿಮ್ನ ದರ್ಪಣದ ಉಪಯೋಗಗಳು ಎಲ್ಲಿ ಬಳಕೆ ಮಾಡ್ತಾರಂದ್ರೆ ಟಾರ್ಚ್ ತಪಾಸಣಾ ದೀಪಗಳು, ವಾಹನಗಳ ಹೆಡ್ಲೈಟ್ಗಳಾಗಿ ನಿಮ್ನ ದರ್ಪಣವನ್ನ ಬಳಕೆ ಮಾಡ್ತಾರು. ಇನ್ನ ದಂತ ವೈದ್ಯರು ಹಲ್ಲಿನ ಪರೀಕ್ಷೆ ಮಾಡ್ಬೇಕಾರ ಅಲ್ಲಿ ಬಳಕೆ ಮಾಡ್ತಾರು. ಇನ್ನ ಸೌರ ಕುಲುಮೆ ಅಥವಾ ಕುಕ್ಕರ್ಗಳಲ್ಲಿ ಬಳಕೆ ಮಾಡ್ತಾರು. ಇನ್ನ ಕ್ಷೌರಿಕನ ಅಂಗಡಿಯಲ್ಲಿ, ಅಂದ್ರೆ ಕಟ್ಟಿಂಗ್ ಮಾಡ್ತಕ್ಕಂಥ ಅಂಗಡಿಯಲ್ಲಿ ಇದನ್ನ ನಿಮ್ನ ದರ್ಪಣವನ್ನ ಬಳಕೆ ಮಾಡ್ತಾರು. ಇನ್ನು ಪೀನ ದರ್ಪಣ ವಾಹನದ ಹಿನ್ನೋಟದ ದರ್ಪಣವಾಗಿ ಬಳಕೆ ಮಾಡ್ತಾರು. ಆಮೇಲೆ ನಿಮ್ನ ಮಸೂರ ಸಮೀಪ ದೃಷ್ಟಿ ದೋಷಕ್ಕೆ ಪರಿಹಾರವಾಗಿ ಕನ್ನಡಕವಾಗಿ ಬಳಕೆ ಮಾಡ್ತಾರು. ಟಾರ್ಚ್ನ ಹೆಡ್ಲೈಟ್ ಲೈಟ್ಗಳಲ್ಲಿ, ಬೈನಾಕ್ಯುಲರ್ಗಳಲ್ಲಿ ಬಳಕೆ ಮಾಡ್ತಾರೆ. ಇನ್ನು ಪೀನ ಮಸೂರ ಸೂಕ್ಷ್ಮದರ್ಶಕದ ಬೈನಾಕ್ಯುಲರ್ಗಳಲ್ಲಿ ದೂರದೃಷ್ಟಿ ದೋಷ ಪರಿಹಾರಕ್ಕೆ ಕನ್ನಡಕವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಪೀನ ಮಸೂರ ಮತ್ತು ನಿಮ್ನ ಮಸೂರಗಳಿರ್ತಕ್ಕಂಥ ವ್ಯತ್ಯಾಸ. ಪೀನ ಮಸೂರ ಅಂಚಿನಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪವಾಗಿರ್ತದೆ. ಆದ್ರೆ ನಿಮ್ನ ಮಸೂರ ಅಂಚಿನ ದಪ್ಪವಾಗಿರ್ತದೆ, ಮಧ್ಯದಲ್ಲಿ ತೆಳುವಾಗಿರ್ತದೆ. ಆಮೇಲೆ ಪೀನ ಮಸೂರದಲ್ಲಿ ಮೂಡ್ತಕ್ಕಂಥ ಪ್ರತಿಬಿಂಬ ಸತ್ಯವಾದದ್ದು, ತಲೆ ಕೆಳಗಾದ ಪ್ರತಿಬಿಂಬ ಇರ್ತದೆ. ಆದ್ರೆ ನಿಮ್ನ ಮಸೂರದಲ್ಲಿ ಮೂಡ್ತಕ್ಕಂಥ ಪ್ರತಿಬಿಂಬ ಮಿಥ್ಯ ಮತ್ತು ನೇರವಾದ ಪ್ರತಿಬಿಂಬ ಇರ್ತದೆ. ಆಮೇಲೆ ಪೀನ ಮಸೂರದ ಮೂಲಕ ಸಮಾಂತರ ಬೆಳಕಿನ ಕಿರಣ ಹಾಯಿಸಿದಾಗ ಒಂದು ಬಿಂದುವಿನಲ್ಲಿ ಬೆಳಕಿನ ಕಿರಣಗಳು ಕೇಂದ್ರೀಕರಣ ಆಗ್ತಾವು. ಅದರ ನಿಮ್ನ ಮಸೂರದಲ್ಲಿ ಸಮಾಂತರ ಬೆಳಕಿನ ಕಿರಣಗಳನ್ನು ಹಾಯಿಸಿದಾಗ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಣ ಆಗಲ್ಲ, ವಿಕೇಂದ್ರೀಕರಿಸ್ತಾವು. ಆಮೇಲೆ ಪೀನ ಮಸೂರವನ್ನ ದೂರದೃಷ್ಟಿ ದೋಷ ಪರಿಹಾರಕ್ಕೆ ಬಳಕೆ ಮಾಡ್ತಾರು. ಆಮೇಲೆ ನಿಮ್ನ ಮಸೂರವನ್ನ ಸಮೀಪ ದೃಷ್ಟಿ ದೋಷ ಪರಿಹಾರಕ್ಕೆ ಬಳಕೆ ಮಾಡ್ಲಾಗ್ತದ. ಅಂದ್ರೆ ಎರಡು ಚಿತ್ರಗಳನ್ನ ಇಲ್ಲಿ ಕೊಡಲಾಗಿದೆ. ಇನ್ನ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳಿಗಿರ್ತಕ್ಕಂಥ ವ್ಯತ್ಯಾಸ. ಪೀನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಒಳಮುಖ ವಕ್ರವಾಗಿ ಇರ್ತದ, ಬಾಗಿರ್ತದ. ಇನ್ನು ನಿಮ್ನ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿರ್ತದ. ಪೀನ ಮಸೂರದ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಕೇಂದ್ರೀಕರಿಸ್ತದ. ಅದರ ನಿಮ್ನ ದರ್ಪಣದಲ್ಲಿ ಬೆಳಕಿನ ಕಿರಣ ಹಾಯಿಸಿದಾಗ ಕೇಂದ್ರೀಕರಿಸಲ್ಲ, ವಿಕೇಂದ್ರೀಕರಿಸ್ತದ.
ಇನ್ನ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡ್ರೆ ಇದು ನೇರ ಮತ್ತು ಮಿಥ್ಯವಾದ ಪ್ರತಿಬಿಂಬವನ್ನು ಉಂಟು ಮಾಡ್ತದ. ಇನ್ನ ಸತ್ಯ ಪ್ರತಿಬಿಂಬ ಮತ್ತು ಮಿಥ್ಯ ಪ್ರತಿಬಿಂಬಕ್ಕಿರ್ತಕ್ಕಂಥ ವ್ಯತ್ಯಾಸಗಳನ್ನು ನೋಡೋಣ. ಸತ್ಯ ಪ್ರತಿಬಿಂಬವನ್ನ ಪರದೆ ಮೇಲೆ ನಾವು ಸೆರೆ ಹಿಡಿಬಹುದು, ಅದರ ಮಿಥ್ಯ ಪ್ರತಿಬಿಂಬವನ್ನ ಪರದೆ ಮೇಲೆ ಪಡೆಯಕ ಸಾಧ್ಯ ಇಲ್ಲ. ಸತ್ಯ ಪ್ರತಿಬಿಂಬ ತಲೆ ಕೆಳಗಿರ್ತದ, ಮಿಥ್ಯ ಪ್ರತಿಬಿಂಬ ನೇರವಾಗಿರ್ತದ. ಸತ್ಯ ಪ್ರತಿಬಿಂಬ ದರ್ಪಣ ಮುಂಭಾಗದಲ್ಲಿ ಉಂಟಾದ್ರೆ ಮಿಥ್ಯ ಪ್ರತಿಬಿಂಬ ದರ್ಪಣ ಹಿಂಭಾಗದಲ್ಲಿ ಉಂಟಾಗ್ತದ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರ ನಿಮ್ನ ದರ್ಪಣ ಅಥವಾ ಪೀನ ದರ್ಪಣ ಸೂತ್ರ one upon F is equal to one upon V plus one upon U. ವರ್ಧನೆ ಕಂಡು ಸೂತ್ರ M is equal to H dash upon H is equal to minus V upon U. ಇನ್ನು ಮಸೂರದ ಸೂತ್ರ one upon F is equal to one upon V minus one upon U. ವರ್ಧನೆ ಕಂಡು ಸೂತ್ರ M is equal to H dash upon H is equal to V divide by U. ಸಾಮರ್ಥ್ಯ P is equal to one upon F. F ಅಂದ್ರೆ ಸಂಗಮ ದೂರ. ಇನ್ನು ಕಾರ್ಟೇಶಿಯನ್ ನಿಯಮ ಅನ್ವಯ ಮಾಡಿದಾಗ ನಿಮ್ನ ದರ್ಪಣದಲ್ಲಿ ಪೀನ ದರ್ಪಣ ನಿಮ್ನ ಮಸೂರ ಪೀನ ಮಸೂರದಲ್ಲಿ ವಸ್ತು ದೂರ ಯಾವಾಗಲೂ ಎಡಭಾಗಲು ಇರ್ತದೆ, ಋಣಾತ್ಮಕವಾಗಿ ತೆಗೆದುಕೊಳ್ತದ. ಅದೇ ನಾವು ನಿಮ್ನ ದರ್ಪಣ ಬಂದಾಗ ಪೀನ ಮಸೂರ ಬಂದಾಗ ಪ್ರತಿಬಿಂಬ ದೂರ ಯಾವಾಗಲೂ ಋಣಾತ್ಮಕವಾಗಿರ್ತದ. ಅದೇ ಪೀನ ದರ್ಪಣ ನಿಮ್ನ ಮಸೂರದಲ್ಲಿ ಧನಾತ್ಮಕವಾಗಿರ್ತದ. ಅದೇ ರೀತಿ ಸಂಗಮ ದೂರ, ಸಾಮರ್ಥ್ಯ, ವರ್ಧನೆಗಳು ಏನೇನಾಗಿರ್ತವೆ ಅನ್ನೋದನ್ನ ನೋಡಿಕೊಳ್ಬೋದು. ಇದು ಕಾರ್ಟೇಶಿಯನ್ ನಿಯಮ ಸೂಚಿಸ್ತದ. ಇನ್ನ ಬೆಳಕಿನ ವಕ್ರೀಭವನ ಗಾಜಿನ ಪಟ್ಟಕದ ಮೂಲಕ, ಗಾಜಿನ ಚಪ್ಪಡಿ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಏನಾಗ್ತದ ನೋಡ್ರಿ. ಒಂದು ಗಾಜಿನ ಚಪ್ಪಡಿ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಪತನ ಕಿರಣ ಇ ಓ ಹಾಯಿಸಿದಾಗ ಅದು ಬಾಗ್ತದ ಲಂಬದ ಕಡೆಗೆ, ಲಂಬದಿಂದ ದೂರ ಕಡೆ ಬಾಗ್ತದ, ಲಂಬದ ಕಡೆಗೆ ಬಾಗ್ತದ ಅಂದಾಗ ಲಂಬದ ಕಡೆ ಬಾಗ್ತದ. ಯಾಕಂದ್ರೆ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕಿನ ಕಿರಣ ಹಾಯಿಸಿದಾಗ ಲಂಬದ ಕಡೆಗೆ ಅದು ಬಾಗ್ತದ. ಅದು ವಕ್ ಅದಕ್ಕೆ ನಾವು ಏನ್ ಕರಿತೇವೆ, ವಕ್ರೀಭವನ ಕಿರಣ ಅಂತ ಕರಿತೇವೆ. ಇನ್ನು ವಕ್ರೀಭವನ ಕಿರಣ ಮತ್ತು ಸಾಂದ್ರ ಮಾಧ್ಯಮ ವಿರಳ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದಿಂದ ದೂರ ಬಾಗ್ತದ, ಅದನ್ನು ಹೊರಮುಖ ಕಿರಣ ಓ ಎಚ್ ಅಂತ ಕರಿತೇವೆ. ಆಮೇಲೆ ಎ ಬಿ ಸಿ ಡಿ ಗಾಜಿನ ಚಪ್ಪಡಿ ಆಗ್ತದ, N N dash M M dash ಇವು ಲಂಬದಾಗಿರ್ತವೆ. ಆಮೇಲೆ ಓ ಪತನ ಬಿಂದು ಆಗಿರ್ತದೆ. ಅಂದ್ರೆ ಇದರ ಅರ್ಥ ವಿರಳ ಮಾಧ್ಯಮ ಸಾಂದ್ರ ಮಾಧ್ಯಮದ ಬೆಳಕಿನ ಕಿರಣ ಹಾಯಿಸಿದಾಗ ಲಂಬದ ಕಡೆ ಬಾಗಿದ್ರೆ, ಸಾಂದ್ರದಿಂದ ವಿರಳ ಮಾಧ್ಯಮ ಬಾಗಿಸಿದಾಗ ಲಂಬದಿಂದ ದೂರ ಬಾಗ್ತದ. ಅನ್ನ ಪ ಪತನ ಕಿರಣ ವಕ್ರೀಭವನ ಕಿರಣದಂತೆ ಹೊರಮುಖವಾಗತಕ್ಕಂಥ ಕಿರಣದಂತೆನ ಇರ್ತದ. ಇನ್ನ ಮಸೂರದ ಸಾಮರ್ಥ್ಯ ಅಂದ್ರೆ ಏನು? ಮಸೂರದ ಸಂಗಮ ದೂರ ವಿಲೋಮವೇ ಮಸೂರದ ಸಾಮರ್ಥ್ಯ ಆಗುತ್ತೆ. ಇದು ರೇಖಮಾನ ಡಯಾಪ್ಟರ್. ಒನ್ ಡಯಾಪ್ಟರ್ ಅಂದ್ರೆ ಒಂದು ಮೀಟರ್ ಸಂಗಮ ದೂರವಿರುವ ಮಸೂರದ ಸಾಮರ್ಥ್ಯವನ್ನ ಒಂದು ಡಯಾಪ್ಟರ್ ಅಂತ ಕರೀತಾರೆ. ಅವು N W is equal to one point three three ಇದರ ಅರ್ಥ ನೀರಿನ ವಕ್ರೀಭವನ ಸೂಚ್ಯಂಕ N W is equal to one point three three ಇದರ ಅರ್ಥ ಏನಂದ್ರೆ ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ನೀರಿನ ಬೆಳಕಿನ ವೇಗ ಅನುಪಾತ ಒಂದು ಪಾಯಿಂಟ್ ಮೂರು ಮೂರು ಎಂದರ್ಥ ಆಗ್ತದ. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.